ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಎರಡು ತಿಂಗಳು ಕಳೆದು ಹೋಗಿದೆ. ಈಗಾಗಲೇ ಒಂಬತ್ತು ಜನ ಸ್ಪರ್ಧಿಗಳು ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ನಡೆದಿದ್ದಾರೆ. ಇನ್ನು ಮನೆಯಲ್ಲಿ ಹದಿನೈದು ಜನ ಸ್ಪರ್ಧಿಗಳು ಉಳಿದುಕೊಂಡಿದ್ದು, ಇವರುಗಳ ಮಧ್ಯೆ ಸಿಕ್ಕಾಪಟ್ಟೆ ಪೈಪೋಟಿ ನಡೀತಾ ಇದೆ. ಇನ್ನು ನೆನ್ನೆ ನಡೆದ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಎಂಟನೇ ವಾರದಲ್ಲಿ ರಿಷಾ ಗೌಡ ಅವರು ಎಲಿಮಿನೇಟ್ ಆಗಿ ಆಚೆ ಹೋಗಿದ್ದಾರೆ. ಇನ್ನ ಈ ಒಂಬತ್ತನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೊಂಚ ವಿಭಿನ್ನವಾಗಿದ್ದು, ನಾಮಿನೇಷನ್ ವೇಳೆ ಹಲವು ಭಿನ್ನ ಅಭಿಪ್ರಾಯಗಳು ಹುಟ್ಟು ಹಾಕಿಕೊಂಡಿದೆ. ಇಷ್ಟು ದಿನ ಕ್ಲೋಸ್ ಆಗಿ ಇದ್ದ ರಕ್ಷಿತಾ ಹಾಗೂ ಗಿಲ್ಲಿ ನಡುವೆ ಕೊಂಚ ಬಿರುಕು ಮೂಡಿದೆ. ಇನ್ನ ಅಶ್ವಿನಿ ಮೇಡಮ್ ಅನ್ಕೊಂಡು ಅಶ್ವಿನಿ ಅವರ ಬಾಲ ಇಟ್ಕೊಂಡು ತಿರುಗ್ತಿದ್ದ ಧ್ರುವಂತ್ ಅವರು ಮೊದಲ ಬಾರಿಗೆ ಅಶ್ವಿನಿ ಹಾಗೂ ಜಾನ್ವಿ ಮೇಲೆ ತಿರುಗಿ ಬಿದ್ದು ಮನೆಯಲ್ಲಿ ದೊಡ್ಡ ಜಗಳವನ್ನ ಮಾಡಿ ರಂಪ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಬನ್ನಿ, ಈ ನಾಮಿನೇಷನ್ ಪ್ರಕ್ರಿಯೆ ಹೇಗೆ ನಡೀತು, ಯಾವೆಲ್ಲ ಸ್ಪರ್ಧಿಗಳು ಈ ವಾರ ನಾಮಿನೇಟ್ ಆಗಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ಒಂಬತ್ತನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಒಂದಿಗೆ ಶುರುವಾಗಿರುವ ಈ ವಾರ ಆರಂಭದಲ್ಲೇ ಜಗಳ ಕಿತ್ತಾಟದೊಂದಿಗೆ ಶುರುವಾಗಿದೆ. ಹೌದು, ಈ ವಾರ ಯಾವ ಸ್ಪರ್ಧಿಗಳು ನಾಮಿನೇಟ್ ಮಾಡಬೇಕು ಆ ಒಬ್ಬ ಸ್ಪರ್ಧಿಯ ಬಟ್ಟೆಯನ್ನ ತೆಗೆದುಕೊಂಡು ಬಂದು ಆ ಬಟ್ಟೆಯಲ್ಲಿರುವ ಕೊಳೆಗಳನ್ನ ಸೂಕ್ತ ಕಾರಣಗಳನ್ನ ಕೊಡುತ್ತಾ ಒಡೆದು ಒಗೆದು ತೊಳೆದು ಹಾಕಬೇಕು. ಹೀಗಿರುವಾಗ ಧ್ರುವಂತ್ ಅವರು ಅಶ್ವಿನಿ ಅವರ ಬಟ್ಟೆಯನ್ನ ತೆಗೆದುಕೊಂಡು ಬಂದು ಅಶ್ವಿನಿ ಮೇಡಮ್ ಹಾಗೂ ಜಾನ್ವಿ ಅವರು ಇವರಿಬ್ಬರು ಮನೆಯಲ್ಲಿ ಮಿಸ್ಲೀಡ್ ಮಾಡೋದ್ರಲ್ಲಿ ಎತ್ತಿದ ಕೈ. ಬಿಗ್ ಬಾಸ್ ಮನೆಯಲ್ಲಿ ಇರುವ ದೊಡ್ಡ ಡಮ್ಮಿ ಫೇಕ್ ಕಂಟೆಸ್ಟೆಂಟ್ಸ್ ಇವರು. ಬಾಯಿ ಬಿಟ್ರೆ ಸುಳ್ಳು. ಇವರ ತಾಳಕ್ಕೆ ಕುಣಿತಾ ಇದ್ರೆ ಅಷ್ಟೇ ಇವ್ರ ಜೊತೆ ಇಟ್ಕೊಳ್ತಾರೆ, ಇಲ್ಲ ಇವರ ಅನುಕೂಲಕ್ಕೆ ತಕ್ಕಂತೆ ನಮ್ಮನ್ನ ಯೂಸ್ ಮಾಡ್ಕೊಳ್ತಾರೆ. ಒಬ್ಬರ ಬಗ್ಗೆ ನೆಗೆಟಿವ್ ಆಗಿ ಅಭಿಪ್ರಾಯಗಳನ್ನ ತಿಳಿಸೋದ್ರಲ್ಲಿ ಇವರಿಬ್ರು ಎತ್ತಿದ ಕೈ. ಮಾತೆತ್ತಿದ್ರೆ ಸಾಕು ಜಗಳ, ಬೇಕ್ ಬೇಕು ಅಂತಾನೆ ಹೈಲೈಟ್ ಆಗೋದಕ್ಕೆ ಇವರಿಬ್ರು I drama ಮಾಡ್ತಾ ಇದ್ದಾರೆ ಮನೆಯಲ್ಲಿ. Ashwini ma'am is complete fake ಎಂದು ಜೋರಾಗಿ ಹೇಳುತ್ತಾ ತಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಇನ್ನ ಅಶ್ವಿನಿ ಗೌಡ ಅವರು ಕೂಡ ಧ್ರುವಂತ್ ಅವರ ಬಟ್ಟೆಯನ್ನ ತೆಗೆದುಕೊಂಡು ಬಂದು ಜೋರಾಗಿ ಬಟ್ಟೆಯನ್ನ ಸೆಳೆಯುತ್ತಾ, ನನ್ನನ್ನ ಫೇ ನಾನಲ್ಲ ಫೇಕು, ನೀನು ದೊಡ್ಡ ಫೇಕ್ ಕಂಟೆಸ್ಟೆಂಟ್. ಮೊದಲು ಮಲ್ಲಮ್ಮನ ಬಳಸ್ಕೊಂಡೆ, ಅದಾದ್ಮೇಲೆ ನನ್ನ ಹತ್ರ ಬಂದೆ, ನನ್ನ ಹತ್ರ ನಿನ್ನ ಆಟ ನಡೀಲಿಲ್ಲ ಅಂತ ನನಗೆ ತಿರುಗು ಬಿದ್ದಿದೀಯ. ಫೇಕ್ ಆಗಿ ಮಾತನಾಡೋಕೆ ನಿನಗೆ ಇಷ್ಟು ಧೈರ್ಯ ಇರ್ಬೇಕಾದ್ರೆ ತಾಕತ್ತಲ್ಲಿ ಮಾತನಾಡೋ ನನಗಿನ್ನೆಷ್ಟು ಇರಬೇಡ. ಈ ಮನೆಯಲ್ಲಿ ಕಂಪ್ಲೀಟ್ ಮುಖವಾಡವನ್ನ ಧರಿಸಿರುವುದು ನೀನೆ, ನೀನು ಎಂತವನು ಅಂತ ಎಲ್ಲರಿಗೆ ಎಲ್ಲರಿಗೂ ಗೊತ್ತು ಎಂದು ಧ್ರುವಂತ್ ಅವರಿಗೆ ಪ್ರತಿಯುತ್ತರವನ್ನ ನೀಡುತ್ತಾ ಈ ಒಂಬತ್ತನೇ ವಾರದ ನಾಮಿನೇಷನ್ಗೆ ಧ್ರುವಂತ್ ಅವರ ಹೆಸರನ್ನ ಸೂಚಿಸಿದ್ದಾರೆ. ಇನ್ನ ಜಾನ್ವಿ ಅವರು ಕೂಡ ಧ್ರುವಂತ್ ಅವರ ಹೆಸರನ್ನ ಸೂಚಿಸುತ್ತಾ ಸೂಕ್ತ ಕಾರಣಗಳೊಂದಿಗೆ ಧ್ರುವಂತ್ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಇನ್ನ ಮೊದಲ ಬಾರಿಗೆ ರಕ್ಷಿತಾ ಅವರು ಬೆಸ್ಟ್ ಫ್ರೆಂಡ್ ಆಗಿದ್ದ ಗಿಲ್ಲಿಯವರನ್ನ ನಾಮಿನೇಟ್ ಮಾಡಿದ್ದು ಮನೆಯಲ್ಲಿರುವ ಸ್ಪರ್ಧಿಗಳು ಕೊಂಚ ಶಾಕ್ ಆಗಿದ್ದಾರೆ.
ಗಿಲ್ಲಿ ಅವರ ಕಾಮಿಡಿ ಚಂದ, ಆದರೆ ಕೆಲವೊಂದು ಸಲ ಅದು ಮಿತಿ ಮೀರುತ್ತದೆ. ಹೌದು, ಇವರ ಕಾಮಿಡಿಯಿಂದ ಇನ್ನೊಬ್ಬರಿಗೆ ಹರ್ಟ್ ಆಗ್ತಾ ಇದೆ. ಯಾರಾದರೂ ಸಜೆಷನ್ನ ಕೊಟ್ಟರೆ ಅವರು ತೆಗೆದುಕೊಳ್ಳೋದಿಲ್ಲ. ಅತಿಯಾದ ಕಾಮಿಡಿ ಒಳ್ಳೆಯದಲ್ಲ. ಕಾಮಿಡಿ ಮಾಡುವಾಗ ಇನ್ನೊಬ್ಬರಿಗೆ ಅದು ಹರ್ಟ್ ಆಗುತ್ತೋ ಇಲ್ಲೋ ಅಂತ ಗಿಲ್ಲಿಯವರು ಯೋಚನೆ ಮಾಡಬೇಕು ಎಂದು ಕಾರಣಗಳನ್ನ ಕೊಟ್ಟು ರಕ್ಷಿತಾ ಅವರು ಗಿಲ್ಲಿಯವರನ್ನ ನಾಮಿನೇಟ್ ಮಾಡಿದ್ದಾರೆ. ತನ್ನ ಬೆಸ್ಟ್ ಫ್ರೆಂಡ್ ಆದ ರಕ್ಷಿತಾ ತನ್ನನ್ನು ನಾಮಿನೇಟ್ ಮಾಡಿದ್ದಕ್ಕೆ ಗಿಲ್ಲಿಯವರು ಕೂಡ ಕೊಂಚ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಗಿಲ್ಲಿಯವರು ರಕ್ಷಿತಾ ಅವರ ಹೆಸರನ್ನ ಸೂಚಿಸದೆ ಜಾನ್ವಿಯವರ ಬಟ್ಟೆಯನ್ನ ತೆಗೆದುಕೊಂಡು ಬಂದು ಸೂಕ್ತ ಕಾರಣಗಳೊಂದಿಗೆ ಜಾನ್ವಿಯವರನ್ನ ನಾಮಿನೇಟ್ ಮಾಡಿದ್ದಾರೆ. ಹೀಗೆ ಎಲ್ಲ ಸ್ಪರ್ಧಿಗಳು ಒಬ್ಬೊಬ್ಬರ ಹೆಸರನ್ನ ಸೂಚಿಸುತ್ತಾ ಬಟ್ಟೆಯನ್ನ ಸೆಳೆಯುತ್ತಾ ನಾಮಿನೇಟ್ ಮಾಡಿದ್ದು, ಸೂರಜ್ ಅವರು ಮಾಳು ಅವರ ಬಟ್ಟೆಯನ್ನ ತೆಗೆದುಕೊಂಡು ಬಂದು ನಾಮಿನೇಟ್ ಮಾಡಿದ್ದಾರೆ. ಇನ್ನು ಅಭಿ ಅವರು ರಘು ಅವರ ಬಟ್ಟೆಯನ್ನ ತೆಗೆದುಕೊಂಡು ಬಂದು ಕ್ಯಾಪ್ಟನ್ ಆಗಿ ಇವರು ತುಂಬಾನೇ ಪಾರ್ಶಲಿಟಿ ಮಾಡಿಬಿಟ್ರು ಎನ್ನುವ ಕಾರಣಗಳನ್ನ ಕೊಟ್ಟು ನಾಮಿನೇಟ್ ಮಾಡಿದ್ದಾರೆ. ಇನ್ನ ರಾಶಿಕಾ ಅವರು ಜಾನ್ವಿ ಅವರನ್ನ ನಾಮಿನೇಟ್ ಮಾಡಿದ್ದು, ಆಟದ ಮಧ್ಯದಲ್ಲಿ ಪರ್ಸನಲ್ ವಿಚಾರವನ್ನ ತೆಗೆದುಕೊಂಡು ಬಂದು ತನ್ನ ಆಟ ಹಾಳು ಮಾಡ್ಕೊಳ್ಳೋದಲ್ಲದೆ ಬೇರೆಯವ್ರಿಗೂ ಕೂಡ ಆಟದ ದಿಕ್ಕನ್ನ ಬದಲಾಯಿಸ್ತಾರೆ, ಇವರು ಕಂಪ್ಲೀಟ್ ಫೇಕ್ ಎನ್ನುವ ಕಾರಣಗಳನ್ನ ಕೊಟ್ಟು ರಾಶಿಕಾ ಅವರು ಜಾನ್ವಿ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಇನ್ನ ರಘು ಅವರು ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡಿ ಹಿಂದಿನ ವಾರ ನಡೆದ ಜಗಳಗಳದ ರೀಸನ್ಗಳನ್ನ ಕೊಟ್ಟು ಸೂಕ್ತ ಕಾರಣಗಳೊಂದಿಗೆ ರಘು ಅವರು ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಇನ್ನ ಈ ಒಂಬತ್ತನೇ ವಾರದ ನಾಮಿನೇಷನ್ ರೌಂಡ್ ಮುಗಿದಿದ್ದು, ಕೊನೆಗೆ ಧ್ರುವಂತ್, ಅಶ್ವಿನಿ, ಜಾನ್ವಿ, ಮಾಳು, ಗಿಲ್ಲಿ, ರಘು, ಸ್ಪಂದನ ಈ ಎಲ್ಲ ಸ್ಪರ್ಧಿಗಳು ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಇನ್ನ ನಿಮ್ಮ ಪ್ರಕಾರ ಈ ವಾರ ಯಾರು ಮನೆಯಿಂದ ಆಚೆ ಹೋಗಬಹುದು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.